ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ದಿನಾಂಕ 23/4/2025 ಬುಧವಾರದ ಈ ದಿನ ಹೇಗಿದೆ, ಪಂಚಾಂಗ, ತಿಥಿ ಹಾಗೆ ದ್ವಾದಶ ರಾಶಿಗಳ ಫಲಾಫಲಗಳನ್ನ ನೋಡ್ತಾ ಮೇ ತಿಂಗಳ ಮಾಸ ಭವಿಷ್ಯ ವೃಷಭ ರಾಶಿಯ ವಿಚಾರದ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ತಾ ಹೋಗೋಣ. ಹಾಗೆ ಈ ಎಲ್ಲಾ ವಿಚಾರಗಳ ಬಗ್ಗೆ ತಿಳಿಸ್ಕೊಡೋದಕ್ಕೆ ನನ್ನ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷ್ಯ ವಾಸ್ತು ತಜ್ಞರಾದ ಶ್ರೀ ಮಂಜುನಾಥ್ ಗುರೂಜಿಗಳು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರೂಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಪ್ರಿಯಂಗು ಕಲಿಕಾ ಶಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ.
ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದಾಯ್ತು. ಗುರೂಜಿ, ಇವತ್ತಿನ ಪಂಚಾಂಗ ಮತ್ತೆ ತಿಥಿ, ಬುಧವಾರದ ಪಂಚಾಂಗ ಮತ್ತೆ ತಿಥಿಯನ್ನ ನೋಡೋಣ.
ವಿಶೇಷವಾಗಿ ಇವತ್ತು ದಶಮಿ ತಿಥಿ ಅಂತ ಹೇಳ್ತೀವಿ. ಕೃಷ್ಣ ಪಕ್ಷ ಮತ್ತು ಧನಿಷ್ಠ ನಕ್ಷತ್ರ, ಯೋಗ ಒಂದು ಶುಕ್ಲ ಯೋಗ ಮತ್ತೆ ಕರ್ಣ ಬಂದು ವಿಷ್ಟಿಕರ್ಣ ಅಂತ ಹೇಳ್ತೀವಿ. ವಾರ ಬುಧವಾರ. ಬೆಂಗಳೂರಿನ ಕಾಲಮಾನದಲ್ಲಿ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ 6:03 ಸೂರ್ಯೋದಯವಾಗಿರುವಂಥದ್ದು, 6:32 ಸೂರ್ಯಾಸ್ತ ಅಂತ ಹೇಳ್ತೀವಿ. ಇವತ್ತಿನ ರಾಹುಕಾಲ 12:18 1:52 ಇರುವಂಥದ್ದು. ಯಮಗಂಟ ಕಾಲ 7:37 9:11. ಗುಳಿಕ ಕಾಲ ಒಂದು 10:44 12:16 ಅಂತ ಹೇಳ್ತೀವಿ. ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ 11:53 12:43 ಇವತ್ತಿನ ಒಂದು ಮುಹೂರ್ತ ಭಾಗ ಮತ್ತು ಪಂಚಾಂಗದ ವಿಚಾರವಾಗಿ ಆಗಿರುವಂಥದ್ದು.
ಬುಧವಾರದ ಪಂಚಾಂಗ ಮತ್ತೆ ತಿಥಿಯನ್ನ ನೋಡಿದ್ವಿ. ಹಾಗೆ ಗುರೂಜಿ, ದ್ವಾದಶ ರಾಶಿಗಳ ಫಲಾಫಲಗಳನ್ನ ಕೂಡ ಪ್ರಾರಂಭ ಮಾಡೋಣ. ಮೊದಲನೇದಾಗಿ ಮೇಷರಾಶಿ. ಇವತ್ತಿನ ಬುಧವಾರದ ದಿನ ಇವರಿಗೆ ಹೇಗಿದೆ ಗುರೂಜಿ?
ಮೇಷರಾಶಿಯವರು ಜನರನ್ನು ನಿಮ್ಮ ಇಷ್ಟದಂತೆ ನಡೆದುಕೊಳ್ಳುವಂತೆ ಒತ್ತಾಯಿಸಬೇಡಿ. ಇತರರ ಬಯಕೆ ಮತ್ತು ಆಸಕ್ತಿ ಬಗ್ಗೆ ಯೋಚಿಸಿದ್ದಲ್ಲಿ ನಿಮಗೆ ಅನಿಯಮಿತ ಒಂದು ಸಂತೋಷ ಸಿಗುವಂಥದ್ದು ದಿನ ಇವತ್ತಾಗಿರುವಂಥದ್ದು.
ಓಕೆ ಗುರೂಜಿ, ಇವರಿಗೆ ಏನಾದ್ರೂ ಇವತ್ತಿನ ದಿನ ಪರಿಹಾರದ ಕ್ರಮ ಏನಾದ್ರೂ ತಿಳಿಸ್ತೀರಾ ಮೇಷರಾಶಿಯವರಿಗೆ?
ಹೆಚ್ಚು ಸ್ವಲ್ಪ ಓಂ ಅಂಗಾರಕಾಯ ನಮಃ ಅಂತ ಒಂದು ಜಪ ಮಾಡಿ ಈ ಒಂದು ದಿನ ನಿಮಗೆ ಚೆನ್ನಾಗಿರುವಂಥದ್ದು ರಾಶಿಯ ಜಾತಕರಿಗೆ.
ಓಕೆ, ಮೇಷರಾಶಿಯವರಿಗೆ ಓಂ ಅಂಗಾರಕಾಯ ನಮಃ ಅನ್ನುವಂತಹ ಮಂತ್ರವನ್ನ ಜಪ ಮಾಡೋದ್ರಿಂದ ಇವತ್ತಿನ ಈ ದಿನವನ್ನ ನೀವು ಶುಭದಾಯಕವಾಗಿಸ್ಕೊಳ್ಬಹುದು ಅಂತ ಹೇಳ್ತಾ ಗುರೂಜಿ, ಮುಂದಿನ ರಾಶಿ ವೃಷಭ ರಾಶಿ.
ಹೆಚ್ಚು ಕ್ರಿಯಾತ್ಮಕವಾಗಿರುವಂಥ ವೃಷಭ ರಾಶಿಯವರಿಗೆ ಇವತ್ತು ಹೆಚ್ಚು ಹೆಚ್ಚು ದಿನ ಪೂರ್ತಿ ಕೆಲಸ ಇರುವಂಥದ್ದು. ಆದರೂ ಕೂಡ ಬಿಡುವಿರದ ಕಾರ್ಯಕ್ರಮದ ಹೊರತಾಗಿ ಕೂಡ ನಿಮ್ಮ ಆರೋಗ್ಯ ಇವತ್ತು ಚೆನ್ನಾಗಿರುತ್ತೆ.
ವೃಷಭ ರಾಶಿಯವರ ವಿಚಾರದ ಬಗ್ಗೆ ಕೂಡ ತಿಳಿದುಕೊಂಡ್ವಿ. ಮುಂದಿನ ರಾಶಿ ಗುರುಜಿ ಮಿಥುನ ರಾಶಿ.
ಕ್ರೀಡೆಗಳು ಸರ್ವಕಾಲಿಕ ಯೌವನದ ರಹಸ್ಯವಾಗಿರೋದ್ರಿಂದ ಯಾವುದಾದ್ರೂ ಆಟಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ. ಇದರಿಂದ ನಿಮ್ಮ ದಿನ ಚೆನ್ನಾಗಿರುವಂಥದ್ದು.
ಮಿಥುನ ರಾಶಿಯವರ ವಿಚಾರದ ಬಗ್ಗೆ ಕೂಡ ತಿಳಿದುಕೊಂಡ್ವಿ. ಮುಂದಿನ ರಾಶಿ ಕರ್ಕಾಟಕ ರಾಶಿ. ಹೇಗಿದೆ ಗುರುಜಿ ಇವರಿಗೆ ಈ ದಿನ?
ಒತ್ತಡ ಜಾಸ್ತಿ ಕರ್ಕಾಟಕ ರಾಶಿಯವರಿಗೆ ಕ್ರಿಯಾತ್ಮಕ ಮತ್ತು ಇನ್ನೂ ಒಂದು ಉಪಯುಕ್ತವಾಗಿರುವಂಥ ದಿನವನ್ನು ನಿಮ್ಮ ಒಂದು ಯೋಗ, ಧ್ಯಾನ, ಪ್ರಾಣಾಯಾಮದಿಂದ ಇವತ್ತಿನ ದಿನ ಶುಭವಾಗಿಸಿಕೊಳ್ಳಿ ಅಂತ ಸಲಹೆ ಕೊಡುವಂಥದ್ದು.
ಕರ್ಕಾಟಕ ರಾಶಿಯ ವಿಚಾರದ ಬಗ್ಗೆನೂ ಕೂಡ ತಿಳಿದುಕೊಂಡ್ವಿ. ಗುರುಜಿ, ನಮ್ಗೆ ಮತ್ತೊಂದು ಪ್ರಶ್ನೆ ಬಂದಿದೆ, ತಗೊಳ್ಳೋಣ ಗುರುಜಿ.
ಖಂಡಿತ.
ಸೊ ಇವರ ಹೆಸರು ಸುರೇಶ್ ಅಂತ ಹೇಳ್ತಾ ಇದ್ದಾರೆ. ಜನ್ಮ ದಿನಾಂಕ ಗುರುಜಿ 3/6/1965.
3 6 9.
1965.
ಓಕೆ.
ಜನ್ಮ ಸಮಯ 9:20 PMಗಳಲ್ಲಿ. ಜನ್ಮಸ್ಥಳ ಧಾರವಾಡ. ಇವರು ತಮ್ಮ ಆರೋಗ್ಯದ ವಿಚಾರದ ಬಗ್ಗೆ ಕೇಳ್ತಾ ಇದ್ದಾರೆ ಗುರುಜಿ.
ಓಕೆ, ಜನ್ಮಸ್ಥಳ ಯಾವುದು ಇವ್ರದ್ದು?
ಧಾರವಾಡ.
ಧಾರವಾಡ. ಸೊ ಸುರೇಶ್ ಅನ್ನೋರು ಯಾರು ಜಾತಕ ಕಳಿಸಿದ್ದೀರಾ ಅಥವಾ ಪ್ರಶ್ನೆಯನ್ನು ಕೇಳ್ತಾ ಇದ್ದೀರಾ? ನಿಮ್ಮ ಜಾತಕದ ವಿಚಾರವಾಗಿ ತಾವು ಗುರುವಾರ ಹುಟ್ಟಿರುವಂಥದ್ದು, ಪುಷ್ಯ ನಕ್ಷತ್ರ, ಕರ್ಕಾಟಕ ರಾಶಿ, ಮತ್ತು ನಿಮಗೆ ಧನುರ್ಲಗ್ನ ಜಾತಕ ಅಂತ ಹೇಳ್ತೀವಿ. ಸ್ವಲ್ಪ ಈಗ ನಿಮಗೆ ನಡೀತಿರುವಂಥ ದಶಾಭುಕ್ತಿಗಳಲ್ಲಿ ಚಂದ್ರ ಮಹಾದಶೆ ನಡೀತಾ ಇದೆ ಮತ್ತು ರಾಹು ಅಂತರ್ದಶೆ ನಡೀತಾ ಇದೆ. ನೋಡಿ, ಯಾವಾಗಲೂ ಜಾತಕದಲ್ಲಿ ನಾವು ತಿಳಿಸ್ದಂಗೆ ಷಷ್ಠ, ಅಷ್ಟಮಾಧಿಪತಿ ಮತ್ತು ವ್ಯಯಾಧಿಪತಿ ದುಸ್ಥಾನಗಳಂತ ಹೇಳ್ತೀವಿ. ಇವ್ರಿಗೆ ಏನಾಗ್ತಿದೆ, ಅಷ್ಟಮಾಧಿಪತಿ ದಶನೆ ನಡೀತಾ ಇರೋದ್ರಿಂದ 2022ರಿಂದ ಈಚೆಗೆ ಸ್ವಲ್ಪ ಏನಾದರೂ ಇವರು ಏನೋ ಒಂದು ಬಯಸದೇ ವಿಚಾರದಲ್ಲಿ ಸ್ವಲ್ಪ ಇವರಿಗೆ ಆತಂಕಗಳು ಜಾಸ್ತಿ, ಮತ್ತು ಸಡನ್ ಆಗಿ ಏನೋ ಆರೋಗ್ಯದಲ್ಲಿ ಏರುಪೇರುಗಳಾಗುವಂಥದ್ದು, ಸ್ವಲ್ಪ ಆಯುಷ್ಯಕ್ಕೂ ಕೂಡ ಸ್ವಲ್ಪ ಸಮಸ್ಯೆಗಳನ್ನು ಇಲ್ಲಿ ಕಂಡು ಬರುವಂಥದ್ದು. ಅದಕ್ಕೆ ಯಥೇಚ್ಛವಾಗಿ ಆಯುಷ್ಯ ಸಂಬಂಧಪಟ್ಟಂಥದ್ದು, ಆರೋಗ್ಯ ಸಂಬಂಧಪಟ್ಟಂಥದ್ದು ಹೆಚ್ಚು ಹೆಚ್ಚು ಚಂದ್ರನ ಆರಾಧನೆ ಅಥವಾ ಸರ್ವೇ ಸಾಮಾನ್ಯವಾಗಿ ನಾವು ಆರೋಗ್ಯಕ್ಕೆ ಸಂಬಂಧಪಟ್ಟಂಥದ್ದು ಮಹಾಮೃತ್ಯುಂಜಯ ಒಂದು ಹೋಮಗಳನ್ನು ಮಾಡುವಂಥದ್ದು, ಮಹಾಮೃತ್ಯುಂಜಯ ಜಪಗಳನ್ನು ಮಾಡಿ ಅಂತ ಸೂಚಿಸ್ತಾ ಇದ್ದೀವಿ. ಮತ್ತು ಧನ್ವಂತರಿ ಹೋಮ ಅವ್ರ ಮನೆಯಲ್ಲಾಗಿರ್ಬೋದು, ಮನೆ ಹತ್ತಿರ ಇರುವಂಥ ದೇವಸ್ಥಾನದಲ್ಲಿ ಈ ರೀತಿ ಮಾಡೋದ್ರಿಂದ ಫಸ್ಟು ಇವರ ಆರೋಗ್ಯದಲ್ಲಿ ಸುಧಾರಣೆ ಮತ್ತು ಆಯುಷ್ಯಕ್ಕೆ ಸ್ವಲ್ಪ ಕಂಟಕ ಇರೋದ್ರಿಂದ ಈ ಪರಿಹಾರ ಮಾಡ್ಕೊಳ್ಳಿ. ಇದು ಮಾಡೋದ್ರಿಂದ ಅವರಿಗೆ ಒಂದು ಇದು ಕೂಡ ಅನುಕೂಲ ಆಗುತ್ತೆ, ಆರೋಗ್ಯದಲ್ಲೂ ಕೂಡ ಸುಧಾರಣೆ ಆಗುತ್ತೆ, ಆಯುಷ್ಯ ಕೂಡ ಚೆನ್ನಾಗಿ ಆಗುವಂಥದ್ದು ನಾವು ಇಲ್ಲಿ ಕಂಡು ಬರ್ತಾ ಇದೆ. ಇಷ್ಟು ಪರಿಹಾರ ಮಾಡಿಕೊಂಡ್ರೆ ಸುರೇಶ್ ಅವರಿಗೆ ಒಳ್ಳೆಯದಾಗುವಂಥದ್ದು.
ಓಕೆ, ಸುರೇಶ್ ಅವರು ಕೂಡ ನಮಗೆ ಪ್ರಶ್ನೆಯನ್ನ ಕಳಿಸಿದ್ರು. ನಿಮ್ಮ ಹೆಲ್ತ್ ರಿಲೇಟೆಡ್ ನೀವು ಏನ್ ಪ್ರಶ್ನೆಯನ್ನ ಕೇಳಿದ್ರಿ ಅದಕ್ಕೆ ಗುರೂಜಿಗಳು ಸಹ ಪರಿಹಾರ ಕ್ರಮಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ನೀವು ಅದನ್ನ ಮುಂದುವರಿಸ್ತಾ ಹೋಗಿ ಅಂತ ಹೇಳ್ತಾ ಗುರುಜಿ ದ್ವಾದಶ ರಾಶಿಗಳ ಫಲಾಫಲವನ್ನ ಮುಂದುವರಿಸೋಣ. ಮುಂದಿನ ರಾಶಿ ಸಿಂಹ ರಾಶಿ. ಹೇಗಿದೆ ಗುರುಜಿ ಇವರಿಗೆ ಈ ದಿನ?
ಆರೋಗ್ಯದ ಕಡೆ ಸ್ವಲ್ಪ ಗಮನ ನೀಡುವಂಥ ದಿನವಾಗಿರ್ಬೇಕು ಇವತ್ತು. ಇಲ್ಲಾಂದ್ರೆ ಆರೋಗ್ಯದಲ್ಲಿ ಏರುಪೇರು ಕಾಣ್ತೀರಾ. ನೀವು ಉಳಿಸಿರುವ ಹಣ ಇಂದು ನಿಮಗೆ ಕೆಲಸಕ್ಕೆ ಬರಬಹುದು. ನಿಮ್ಮ ಉಳಿತಾಯ ಇವತ್ತು ನಿಮಗೆ ಭರವಸೆಯನ್ನು ನೀಡುವಂಥದ್ದು ಒಂದು ಉತ್ತಮ ಲಾಭದಾಯಕವಾಗಿರೋ ದಿನ ಸಿಂಹರಾಶಿಯವರದಾಗಿರುವಂಥದ್ದು.
ಉತ್ತಮ ಲಾಭದಾಯಕ ದಿನವನ್ನ ಸಿಂಹ ರಾಶಿಯವರು ಬುಧವಾರದ ಈ ದಿನ ಪಡೆದುಕೊಳ್ತಾರೆ. ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮುಂದಿನ ರಾಶಿ ಕನ್ಯಾ ರಾಶಿ.
ಕನ್ಯಾ ರಾಶಿ, ನಿಮಗೆ ಒಬ್ಬರು ಹಳೆಯ ಸ್ನೇಹಿತರು ಸಿಗ್ಬೋದು, ಅವರಿಂದ ಖುಷಿ, ಆನಂದ ಮತ್ತು ಹಳೆಯ ದಿನದ ಒಂದು ಮೆಲುಕು ಹಾಕುವಂಥ ದಿನ ಆಗಿರುವಂಥದ್ದು. ಬಂಧು ಮಿತ್ರರಿಂದ ಕೂಡ ಕನ್ಯಾ ರಾಶಿಯವರಿಗೆ ಇವತ್ತು ಸಹಾಯದ ನಿರೀಕ್ಷೆಯನ್ನು ಮಾಡಬಹುದಾಗಿದೆ.
ಹಳೆಯ ದಿನಗಳನ್ನ ಮೆಲುಕು ಹಾಕ್ತಾ ಬಂಧು ಮಿತ್ರರೊಂದಿಗೆ ನೀವು ಕೂಡ ಚೆನ್ನಾಗಿರಿ ಅಂತ ಹೇಳ್ತಾ ಗುರುಜಿ ಮುಂದಿನ ರಾಶಿನ ತಿಳ್ಕೊಳ್ಳೋಣ. ತುಲಾ ರಾಶಿ.
ಸ್ವಲ್ಪ ಕಿರಿಕಿರಿ ಆಗಿರುವಂಥ ದಿನ, ಆದರೆ ಮಾನಸಿಕ ಶಾಂತಿ, ನೆಮ್ಮದಿ ನಿಮ್ಮನ್ನು ನೀವು ಕಂಡುಕೊಳ್ಳುವಂಥ ದಿನವಾಗಿರುವಂಥದ್ದು. ಮತ್ತು ಸಮಸ್ಯೆಗಳ ಪರಿಹರಿಸುವಲ್ಲಿ ನಿಮ್ಮ ಸ್ನೇಹಿತರ ಸಹಾಯ ಮತ್ತು ಮನೆಯವರ ಸಹಾಯ ಪಡೆಯೋದ್ರಿಂದ ದಿನ ಚೆನ್ನಾಗಿರುತ್ತೆ.
ತುಲಾ ರಾಶಿಯವರ ವಿಚಾರದ ಬಗ್ಗೆ ತಿಳಿದುಕೊಂಡ್ವಿ ಗುರುಜಿ. ಮುಂದಿನ ರಾಶಿ ವೃಶ್ಚಿಕ ರಾಶಿ.
ರಾಶಿಯವರಿಗೆ ಕೆಲಸ ಮತ್ತು ಮನೆಯಲ್ಲಿ ಕೆಲವು ಒತ್ತಡ ಮತ್ತು ನಿಮ್ಮ ಸಹನೆ ಪರೀಕ್ಷೆ ಮಾಡುವಂಥ ದಿನವಾಗಿರುವಂಥದ್ದು. ಹೊಸ ಆರ್ಥಿಕ ಒಪ್ಪಂದ ಕುದುರಿಸಲಾಗುವಂಥ ದಿನ ಮತ್ತು ಹೊಸದಾಗಿ ಹಣದ ಮೂಲ ಆದಾಯ ಕಂಡುಕೊಳ್ಳುವಂಥ ದಿನ ಇವತ್ತಿನ ದಿನವಾಗಿರುವಂಥದ್ದು.
ವೃಶ್ಚಿಕ ರಾಶಿಯವರ ವಿಚಾರದ ಬಗ್ಗೆ ಇವತ್ತಿನ ಈ ದಿನ ಬುಧವಾರ ಅವರಿಗೆ ಹೇಗಿದೆ ಅಂತ ತಿಳಿದುಕೊಂಡ್ವಿ ಗುರುಜಿ. ಮುಂದಿನ ರಾಶಿ ನೋಡೋಣ, ಧನುರ್ರಾಶಿ.
ಇತರರನ್ನು ಟೀಕಿಸುವ ನಿಮ್ಮ ಅಭ್ಯಾಸದಿಂದಾಗಿ ಇಂದು ನೀವೇ ಕೆಲವು ಟೀಕೆಗಳನ್ನು ಎದುರಿಸುವ ಸಾಧ್ಯತೆಗಳಿದೆ. ಅದಕ್ಕೆ ನಿಮ್ಮಲ್ಲಿರುವ ನ್ಯೂನತೆಗಳನ್ನು ಸರಿದೂಗಿಸಿಕೊಳ್ಳಿ, ಅದರಿಂದ ದಿನ ಚೆನ್ನಾಗಿರುತ್ತೆ.
ಧನುರಾಶಿಯವರ ವಿಚಾರದ ಬಗ್ಗೆನೂ ಕೂಡ ತಿಳಿದುಕೊಂಡ್ವಿ ಗುರುಜಿ. ಮುಂದಿನ ರಾಶಿ ಮಕರ ರಾಶಿಯ ಬಗ್ಗೆ ನೋಡೋಣ.
ವಿಶ್ರಾಂತಿ ಒಂದು ಪ್ರಮುಖವಾದ ಆಯುಧವಾಗಿರುವಂಥದ್ದು. ಯಾಕಂದರೆ ಮಾನಸಿಕ ಒತ್ತಡ ಎದುರಿಸುವಂಥ ದಿನ ಅಂತ ಹೇಳ್ತೀವಿ. ಮನೋಲ್ಲಾಸ ಮತ್ತು ಮನೋರಂಜನೆಗೆ ವಿಶ್ರಾಂತಿ ಪಡೆಯಲು ಇವತ್ತು ಸಹಾಯವಾಗುವಂಥ ದಿನ. ಹೆಚ್ಚು ವಿಶ್ರಾಂತಿಯಿಂದ ದೇಹ ನಿಮಗೆ ದಣಿವನ್ನು ಆರಿಸುವಂಥ ದಿನ. ಇದರಿಂದ ವಿಶ್ರಾಂತಿಯಿಂದ ಆರಾಮಾಗಿರಿ ಅಂತ ಇವರ ಸೂಚನೆ, ಇವರ ಒಂದು ರಾಶಿಯವರಿಗೆ ಸೂಚನೆವಾಗಿರುವಂಥದ್ದು.
ಓಕೆ, ಮಕರ ರಾಶಿಯವರಿಗೆ ಸ್ವಲ್ಪ ವಿಶ್ರಾಂತಿಯನ್ನ ಪಡೆದುಕೊಳ್ಳುವಂತಹ ದಿನ ಬೇಕಾಗಿದೆ. ಹಾಗಾಗಿ ಈ ದಿನ ಸ್ವಲ್ಪ ವಿಶ್ರಾಂತಿಯನ್ನ ತೆಗೆದುಕೊಳ್ಳಿ ಅಂತ ಹೇಳ್ತಾ ಗುರುಜಿ ಮುಂದಿನ ರಾಶಿ ಕುಂಭ ರಾಶಿ.
ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದ ಸದಸ್ಯರ ಒಂದು ದಿನ ಅವರ ಜೊತೆ ಒಂದು ಮೋಜಿಗಾಗಿ ಅಥವಾ ಪ್ರಯಾಣ ಮಾಡುವಂಥ ಇವತ್ತಿನ ಒಂದು ದಿನ ಅಂತ ಹೇಳ್ತೀವಿ. ಇದರಿಂದ ಸಂತಸವಾಗಿರುವಂಥ ದಿನ ಇವತ್ತಿನ ದಿನ ನೋಡಿ ಬರ್ತೀವಿ.
ಸಂತಸದಾಯಕವಾದಂತಹ ದಿನವನ್ನ ಕುಂಭ ರಾಶಿಯವರು ಇವತ್ತಿನ ಬುಧವಾರದ ದಿನ ಪಡೆದುಕೊಳ್ತಾ ಇದ್ದಾರೆ. ಮುಂದಿನ ರಾಶಿಯ ವಿಚಾರದ ಬಗ್ಗೆ ತಿಳ್ಕೊಳ್ಳೋಣ, ಮೀನಾ ರಾಶಿ ಗುರುಜಿ.
ನಿಮ್ಮ ಅತ್ಯಂತ ಪ್ರೀತಿಯ ಕನಸು ನನಸಾಗುವಂಥ ದಿನ, ತುಂಬಾ ಸಂತೋಷದ ದಿನ ಇವತ್ತು. ಸ್ವಲ್ಪ ಸಮಸ್ಯೆಗಳು ಉಂಟು ಮಾಡಬಹುದು, ಆದರೂ ಕೂಡ ಈ ಎಲ್ಲ ನಿಮ್ಮ ಉತ್ಸಾಹ ಇದರಿಂದ ಎಲ್ಲ ಯಾವುದೇ ರೀತಿ ಕುಗ್ಗೋದಿಲ್ಲ. ಇವತ್ತಿನ ಹಿಗ್ಗುವಂಥ ದಿನ ಮೀನರಾಶಿಯವರದಾಗಿರುವಂಥದ್ದು.
ಮೀನಾ ರಾಶಿಯವರ ವಿಚಾರದ ಬಗ್ಗೆನೂ ಕೂಡ ತಿಳಿದುಕೊಂಡ್ವಿ. ಹಾಗೆ ದ್ವಾದಶ ರಾಶಿಗಳ ಫಲಾಫಲವನ್ನ ನಾವು ಇಲ್ಲಿಗೆ ಮುಗಿಸಿದ್ದೀವಿ. ಜೊತೆಗೆ ಇವತ್ತಿನ ನಮ್ಮ ಈ ಸಂಚಿಕೆಯಲ್ಲಿ ಮಾಸ ಭವಿಷ್ಯ, ಮೇ ತಿಂಗಳ ಮಾಸ ಭವಿಷ್ಯದ ವಿಚಾರದ ಬಗ್ಗೆ ನೋಡೋದಾದ್ರೆ ಇವತ್ತು ವೃಷಭ ರಾಶಿಯವರಿಗೆ ಹೇಗಿದೆ ಅಂತ ಹೇಳಿ ಕೂಡ ತಿಳಿದುಕೊಳ್ತಾ ಹೋಗೋಣ ಗುರುಜಿ. ಮೇ ತಿಂಗಳ ಒಂದು ಮಾಸ ಭವಿಷ್ಯದ ವಿಚಾರದ ಬಗ್ಗೆ ಯಾವ ರೀತಿಯಾಗಿದೆ ವೃಷಭ ರಾಶಿಯವರಿಗೆ ಅಂತ ಹೇಳಿ, ಗ್ರಹಗಳ ಗೋಚಾರದ ಪ್ರಭಾವ ಹೇಗಿದೆ ಗುರುಜಿ, ಏನ್ ಸೂಚಿಸುತ್ತೆ ರಾಶಿ ಫಲ ಇವರಿಗೆ?
ನೋಡಿ, ವೃಷಭ ರಾಶಿಯವರಿಗೆ ಮೇ ಮಾಸದ ಒಂದು ಮಾಸ ಭವಿಷ್ಯ ನೋಡೋದಾದ್ರೆ ಗ್ರಹಗಳ ಗೋಚಾರ ಪ್ರಭಾವ ಅಂತ ಹೇಳ್ತೀವಿ. ಮೊದಲನೇದಾಗಿ 18ನೇ ತಾರೀಕು ರಾಹು ಕೇತುವಿನ ಗೋಚಾರ ಅಂತ ಹೇಳ್ತೀವಿ. ಸೊ ರಾಹು ಬಂದು ರಾಹು ಗ್ರಹದ ಒಂದು ಪ್ರಭಾವ ಹೇಗಿರುತ್ತೆ ಅಂತ ನೋಡ್ತಾ ಬರ್ತೀವಿ ಮುಂದೆ. ಎರಡನೇದಾಗಿ ಬಹುಮುಖ್ಯವಾಗಿ ನಾವು ನೋಡೋದಾದ್ರೆ ವೃಷಭ ರಾಶಿಯವರಿಗೆ ಒಂದು ರಾಶಾಧಿಪತಿಯ ಗೋಚಾರ ಕೂಡ ಆಗ್ತಿರುವಂಥದ್ದು, ಮತ್ತೆ ಗುರುವಿನ ಗೋಚಾರ ಕೂಡ ರಾಶಿಯವರಿಗೆ ಗುರುಬಲವನ್ನು ಈ ಒಂದು ವೃಷಭ ರಾಶಿಯವರಿಗೆ ನೋಡ್ತಾ ಬರ್ತೀವಿ. ಅದರಿಂದ ಕೂಡ ತುಂಬಾ ಅನುಕೂಲಕರ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಮತ್ತೆ ಸೂರ್ಯನ ಒಂದು ಗೋಚಾರ, ಸೂರ್ಯ ನಿಮಗೆ ವೃಷಭ ರಾಶಿಯವರಿಗೆ ಚತುರ್ಥಾಧಿಪತಿಯಾದ ಸೂರ್ಯ ನಿಮಗೆ ವ್ಯಯಭಾವದಲ್ಲಿದ್ದು ಈ ಒಂದು 15ನೇ ತಾರೀಕು ನಂತರ ಪ್ರಥಮ ಭಾವ ಅಂದ್ರೆ ನಿಮ್ಮ ರಾಶಿಗೆ ಬರುವಂಥದ್ದು ನಾವು ನೋಡ್ತಾ ಬರ್ತೀವಿ.
ಹ್ಮ್
ಮತ್ತೆ ನಿಮಗೆ ದ್ವಿತೀಯ ಪಂಚಮಾಧಿಪತಿಯಾದ ಬುಧ ಗ್ರಹರು ಕೂಡ 6ನೇ ತಾರೀಕು ನಂತರ ವ್ಯಯ ಭಾವಕ್ಕೆ ಬರುವಂಥದ್ದು. ತದನಂತರ 23ನೇ ತಾರೀಕು ಒಂದು ನಿಮ್ಮ ರಾಶಿಗೆ ಬರುವಂಥದ್ದು ಕೂಡ ಇಂದು ವಿಶೇಷವಾಗಿ ಗೋಚರದ ಪ್ರಭಾವ ಹೇಗಿರುತ್ತೆ ಅಂದ್ರೆ, ಪ್ರತಿಯೊಂದು ನಾವು ರಾಶಿ ಭವಿಷ್ಯ ನೋಡಿದಾಗ ಆ ಗೋಚರದ ಪ್ರಭಾವ ತುಂಬಾ ಇರುತ್ತೆ. ಯಾಕಂದ್ರೆ ನವಗ್ರಹಗಳಲ್ಲಿ ಆ ರಾಶಿಯ ಒಂದು ಚಲನೆಯಿಂದ ಇವರ ರಾಶಿಗೆ ಒಂದು ಫಲ ಹೇಳ್ತಾ ಇರ್ತೀವಿ.
ಹ್ಮ್
ಕೆಲವೊಬ್ರು ಹೇಳ್ತಾರೆ ಪ್ರತಿಯೊಂದು ದಿನ ಭವಿಷ್ಯದ ವಿಚಾರವಾಗಿ ಅವರು ಅದನ್ನ ಅನುಕರಣೆ ಮಾಡ್ಕೊಂಡು ಎಷ್ಟೋ ಚೆನ್ನಾಗಿದೆ ಅಂತ ನಮ್ಮ ವೀಕ್ಷಕರೆಲ್ಲ ನಮಗೆ ಫೀಡ್ಬ್ಯಾಕ್ ಕೊಡ್ತಾ ಇರ್ತಾರೆ.
ಹೌದು, ತಿಳಿಸ್ತಾರೆ. ಹೌದು ಹೌದು. ಹ್ಮ್
ಸೊ ಆ ರೀತಿ ನಾವು ಮಾಸ ಭವಿಷ್ಯ ಅಂತ ಬಂದಾಗ ಎಲ್ಲ 12 ಒಂದು ಗ್ರಹಗಳಲ್ಲಿ ಅಂದ್ರೆ 12 ರಾಶಿಗಳಲ್ಲಿ 9 ನವಗ್ರಹಗಳೇನಿರುತ್ತೋ ಸೊ ಅದರ ಪ್ರಕಾರ ನೋಡಿದಾಗ ಏನಾಗುತ್ತೆ ಅಂತಂದ್ರೆ ಈ ಬಹುಮುಖ್ಯ ಗ್ರಹಗಳು ಅಂದ್ರೆ ನೋಡಿ ಎಲ್ಲಾ ಗ್ರಹಗಳು ಶನೇಶ್ವರರು ಗೋಚಾರ ಆಗ್ಬೇಕಂದ್ರೆ 2.5 ವರ್ಷಕ್ಕೊಂದ್ಸತಿ ಗೋಚಾರ ಆಗುವಂಥದ್ದು.
ಹ್ಮ್ ಹೌದು.
ಬೃಹಸ್ಪತಿ ಗ್ರಹ ವಿಶೇಷವಾಗಿರುವಂತ ಗುರುಗ್ರಹರು ಗೋಚಾರ ಆಗ್ಬೇಕಂದ್ರೆ 1 ವರ್ಷ ಅಂತ ಹೇಳ್ತೀವಿ.
ಹ್ಮ್
ಅದರೊಟ್ಟಿಗೆ ರಾಹುಕೇತುವಿನ ಗೋಚಾರ ಅಂತ ನಾವೇನ್ ನೋಡ್ತೀವಿ 18 ತಿಂಗಳಿಗೆ ಒಂದ್ಸತಿ ಆಗ್ತಾ ಬರುತ್ತೆ.
ಹ್ಮ್ ಹ್ಮ್
ಸೊ ಈ ಗೋಚಾರದ ಫಲದ ವಿಚಾರವಾಗಿ ನೋಡೋದಾದ್ರೆ ಅವರವರ ರಾಶಿಗೆ ಅವರವರ ಒಂದು ಗೋಚಾರ ಫಲ ತುಂಬಾ ಬಹುಮುಖ್ಯವಾಗಿರುವಂಥದ್ದು ನಾವು ಇಲ್ಲಿ ನೋಡ್ತಾ ಬರ್ತೀವಿ.
ಹ್ಮ್
ಈ ಒಂದು ಅದರ ಪ್ರಭಾವಳಿ ಅಂತ ನಾವೇನ್ ಹೇಳ್ತೀವಿ, ಆ ಪ್ರಭಾವದೊಂದಿಗೆ ನಾವು ಏನು ಪರಿಹಾರಗಳನ್ನ ಮಾಡ್ತೀವಿ ಆ ರಾಶಿಯವರಿಗೆ ಆ ಫಲ ಖಂಡಿತ ಸಿಕ್ಕೇ ಸಿಗುತ್ತೆ ಅಂತ ನಾವು ಈ ವೃಷಭ ರಾಶಿಯವರಿಗೆ ನೋಡ್ತಾ ಇರ್ತೀವಿ.
ಹ್ಮ್ ಹ್ಮ್. ಓಕೆ, ಮೇ ತಿಂಗಳಿನಲ್ಲಿ ವೃಷಭ ರಾಶಿಯವರಿಗೆ ಗ್ರಹಗಳ ಗೋಚಾರದ ಪ್ರಭಾವ ಹೇಗಿದೆ, ಜೊತೆಗೆ ರಾಶಿ ಫಲ ಏನನ್ನ ಸೂಚಿಸುತ್ತೆ ಅಂತ ಹೇಳಿ ಗುರೂಜಿಗಳು ಕೂಡ ತಿಳಿಸ್ಕೊಟ್ರು. ಇನ್ನು ವಿಸ್ತೃತವಾಗಿ ತಿಳ್ಕೊಳ್ಬೇಕು, ಹಾಗೆ ರಾಶಿಯ ರಾಶ್ಯಾಧಿಪತಿಯಿಂದ ಯಾವೆಲ್ಲ ಅನುಕೂಲಗಳಿದೆ, ಏನನ್ನ ನಿರೀಕ್ಷಿಸಬಹುದು ನೀವು ಮೇ ತಿಂಗಳಿನಲ್ಲಿ, ಇದೆಲ್ಲ ಕೂಡ ತಿಳ್ಕೊಳ್ತಾ ಹೋಗೋಣ. ವೃಷಭ ರಾಶಿಯವರಿಗೆ ಗ್ರಹಗಳ ಗೋಚಾರದ ಪ್ರಭಾವ ಹೇಗಿರುತ್ತೆ ಅಂತ ಹೇಳಿ ತಿಳ್ಕೊಂಡ್ವಿ ಗುರೂಜಿ. ಅದರ ಮುಂದುವರೆದ ಭಾಗವಾಗಿ ಗ್ರಹಗಳ ಗೋಚಾರದ ಪ್ರಭಾವ ವಿಸ್ತೃತವಾಗಿ ನೋಡೋದಾದ್ರೆ ವೃಷಭ ರಾಶಿಯವರ ಮೇಲೆ ಹೇಗೆ ಇದು ಪ್ರಭಾವ ಬೀರುತ್ತೆ ಅಂತ ಹೇಳಿ.
ನೋಡಿ, ವೃಷಭ ರಾಶಿಯವರಿಗೆ ನಾವು ಆಗಲೇ ತಿಳಿಸ್ಕೊಟ್ವಿ. ವಿಸ್ತೃತವಾಗಿ ನೋಡೋದಾದ್ರೆ ಈ ಮೊದಲೇದಾಗಿ 18ನೇ ತಾರೀಕು ಏನು ರಾಹು ಕೇತುವಿನ ಗೋಚಾರ ನೋಡಿ, ವಿಶೇಷವಾಗಿ ರಾಹು ಲಾಭ ಸ್ಥಾನದಿಂದ ದಶಮ ಸ್ಥಾನಕ್ಕೆ ಬರೋದು. ದಶಮ ಅಂತಂದ್ರೆ house of profession, house of job profession ಅಂತ ಹೇಳ್ತೀವಿ.
ಹ್ಮ್
ಸೊ ಯಾರ್ಯಾರು ವೃಷಭ ರಾಶಿಯವರು ಜಾಬ್ ಬದಲಾವಣೆ ಮಾಡಬೇಕು ಅಥವಾ ಈಗ ನೋಡಿ ತುಂಬಾ ವರ್ಷದಿಂದ ಕೆಲಸ ಮಾಡ್ತಾನೆ ಇರ್ತಾರೆ, ಅವರಿಗೆ ತುಂಬಾ ಒಂದು ಕೆಲಸದಲ್ಲೇ ಒಂಥರ ಬೋರ್ ಆಗಿರುವಂಥದ್ದು, ಕ್ರಿಯಾತ್ಮಕ ಅಂದ್ರೆ ಆಕ್ಟಿವಿಟಿ ಇಲ್ಲದೆ ಇರುವಂಥದ್ದು ರಾಹು ಬದಲಾವಣೆಯಿಂದ ಖಂಡಿತ ಸಿಗುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಪಂಚಮ ಸ್ಥಾನದಲ್ಲಿರುವಂಥ ಕೇತು ಚತುರ್ಥ ಭಾವಕ್ಕೆ ಬರುವಂಥದ್ದು.
ಹ್ಮ್ ಹ್ಮ್
ಸೊ ಚತುರ್ಥ ಬಂದು ಸುಖ ಸ್ಥಾನ ಅಂತ ಹೇಳ್ತೀವಿ. ಸ್ವಲ್ಪ ಈ ಕೇತುವಿನ ಆಗಮನದಿಂದ ಸ್ವಲ್ಪ ವೃಷಭ ರಾಶಿಯವರ ಒಂದು ವಿಚಾರ ಅಂತ ಹೇಳ್ತೀವಿ.
ಓಕೆ.
ಈ ಮಾಸದಲ್ಲಿ ಅವರ ವೃಷಭ ರಾಶಿ ಯಾರು ತಾಯಿ ಇರ್ತಾರೆ ಅಂದ್ರೆ ತಾಯಿ ಸಮಾನ ಇರ್ತಾರೆ, ಅವರು ಸ್ವಲ್ಪ ಆರೋಗ್ಯದಲ್ಲಿ ಏರ್ಪೇರು ನೋಡ್ತಾ ಬರ್ತೀವಿ.
ಹ್ಮ್ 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 ಹ್ಮ್
ಮತ್ತೆ ನಾವು ವೃಷಭ ರಾಶಿಯವರಿಗೆ ಗುರುಬಲ ಕೂಡ ಈ ಬಹುಮುಖ್ಯವಾಗಿ ಎಷ್ಟೋ ವರ್ಷದಿಂದ ಸುಮಾರು 1-2 ವರ್ಷದಿಂದ ವೃಷಭ ರಾಶಿಯವರಿಗೆ ಸ್ವಲ್ಪ ಗುರುಬಲ ಅಷ್ಟೊಂದು ಸಮಾಧಾನಕರವಾಗಿರಲಿಲ್ಲ. ಇಷ್ಟು ದಿನ ರಾಶಿಯಲ್ಲೇ ಗುರು ಇರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ನಾವೇ ಹೇಳ್ತೀವಿ ನಮ್ಮ ಜ್ಯೋತಿಷ್ ಶಾಸ್ತ್ರದಲ್ಲಿ ಸ್ವಲ್ಪ ಯಾವಾಗ್ಲೂ ಗುರು ರಾಶಿಯಲ್ಲಿ ಬಂದಾಗ ಜನ್ಮ ಗುರು ನರೋ ದುಃಖಂ ಅಂತ ಹೇಳ್ತೀವಿ. ಅಂದ್ರೆ ಅಷ್ಟೊಂದು ಗುರು ಜನ್ಮದಲ್ಲಿದ್ದಾಗ ಅಂದರೆ ಜನ್ಮ ರಾಶಿಯಲ್ಲಿದ್ದಾಗ ಅಷ್ಟೊಂದು ಫಲ ಬರೋದಿಲ್ಲ.
ಹ್ಮ್ ಹ್ಮ್
15ನೇ ತಾರೀಕು ನಂತರ ಪೂರ್ಣ ಪ್ರಮಾಣದಲ್ಲಿ ಗುರುಬಲ ಬಂದಾಗ, ಗುರು ಅಂತಂದ್ರೆ ಏನಂತೀವಿ, ದೈವ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಧನಸ್ಥಾನದಲ್ಲಿ ಹೆಚ್ಚು ವೃದ್ಧಿ ಆಗುವಂಥದ್ದು ಮತ್ತು ಕುಟುಂಬದಲ್ಲಿ ವೃದ್ಧಿ ಅಂತ ಹೇಳ್ತೀವಿ, ಮತ್ತು ಆರೋಗ್ಯದ ವಿಚಾರದಲ್ಲಿ ಮತ್ತು ಅವರಿಗೆ ಒಳ್ಳೆ ಒಳ್ಳೆ ಊಟ, ಬಟ್ಟೆ ಮತ್ತು ಹೊಸ ಒಂದು ಮನೆಯ ವಾತಾವರಣ ಖುಷಿಯಾಗಿರುವಂಥದ್ದು ಅಂತ ಹೇಳ್ತೀವಿ.
ಓಕೆ. ಹ್ಮ್ ಹ್ಮ್
ಗುರುಬಲ ಬರೋದ್ರಿಂದ ಅವರ ಧೈರ್ಯ, ಸಾಹಸ, ಪರಾಕ್ರಮ ಮಾಡುವಂಥ ಕೆಲಸದಲ್ಲಿ ಒಂದು ಕಾನ್ಫಿಡೆನ್ಸ್ ನಾವೇನು ಹೇಳ್ತೀವಿ ಅದು ಕೂಡ ತುಂಬ ಚೆನ್ನಾಗಿ ಆಗುವಂಥದ್ದು ನಾವು ನೋಡ್ತಾ ಬರ್ತೀವಿ.
ಎಸ್. ಹ್ಮ್ ಹ್ಮ್
ಅದು ಕೂಡ ತುಂಬ ವಿಸ್ತೃತವಾಗಿ ನೋಡಿದಾಗ ಒಳ್ಳೇದಾಗುತ್ತೆ.
ಹ್ಮ್
ಮತ್ತು ಸೂರ್ಯನ ಗೋಚಾರ ನಿಮಗೆ ತುಂಬ ಚೆನ್ನಾಗಿ ಆಗುವಂಥದ್ದು. ವ್ಯಯಭಾವದಿಂದ ನಿಮಗೆ ಸೂರ್ಯ ಭಗವಾನರು 15ನೇ ತಾರೀಕು ನಂತರ ರಾಶಿಯಲ್ಲೇ ಬರೋದು. ಚತುರ್ಥಾಧಿಪತಿ ರಾಶಿಗೆ ಬಂದಾಗ ಎಲ್ಲ ಸುಖ ಭೋಗ ಒಂದು ಲಭಿಸುವಂಥದ್ದು. ತುಂಬ ದಿನದಿಂದ ನೀವು ಹೊಸ ಒಂದು ವೆಹಿಕಲ್ ತಗೊತಾ ಇದ್ರೆ ಅಥವಾ ಗಾಡಿ ಪ್ಲಾನ್ ಮಾಡ್ತಾ ಇದ್ರೆ, ಇನ್ನೇನೋ ಒಂದು ವಿಚಾರದಲ್ಲಿ ಅಥವಾ ಒಂದು ಮನೆ, ಒಂದು ಪ್ರಾಪರ್ಟಿ ವಿಚಾರದಲ್ಲಿ ಈ ಮಾಸದಲ್ಲಿ ಆ ಒಂದು ಕೆಲಸ ಕಾರ್ಯಗಳು ಬೇಗ ಜರುಗುವಂಥದ್ದು ನಾವು ನೋಡ್ತಾ ಬರ್ತೀವಿ.
ಹೌದು. ಹ್ಮ್ ಹ್ಮ್
ಮತ್ತೆ ಬುಧನ ಗೋಚಾರ, ದ್ವಿತೀಯ ಪಂಚಮಾಧಿಪತಿಯಾದ ಬುಧನ ಗೋಚಾರ ಕೂಡ ನಿಮಗೆ ಸ್ವಸ್ಥಾನದಲ್ಲಿ, ಅಲ್ಲೇನೇ ಅಂತಂದ್ರೆ 6ನೇ ತಾರೀಕುವರೆಗೂ ವ್ಯಯ ಸ್ಥಾನದಲ್ಲಿರುವಂಥದ್ದು. ಮೇ 6ರವರೆಗೂ, ಮೇ 6 23ನೇ ತಾರೀಕುವರೆಗೂ ರಾಶಿಯಲ್ಲೇ ಬುಧ ಇರೋದು.
ಹ್ಮ್ ಹ್ಮ್
ದ್ವಿತೀಯ ಪಂಚಮಾಧಿಪತಿ ಬುಧ ರಾಶಿಯಲ್ಲಿ ಇರೋದ್ರಿಂದ ಹಣದ ಹರಿವು ಯಥೇಚ್ಛವಾಗಿರುವಂಥದ್ದು ನಾವು ಇಲ್ಲಿ ನೋಡ್ತಾ ಬರ್ತೀವಿ.
ಹ್ಮ್ ಹ್ಮ್
ಮತ್ತೆ ಈ ಒಂದು ರಾಶಿಯ ಜಾತಕಸ್ಥರಿಗೆ ಪ್ರತಿಯೊಬ್ಬರು ರಾಶಿಗೂ ಇದು ಅಪ್ಲೈ ಆಗುತ್ತೆ.
ಹ್ಮ್ ಹ್ಮ್
ಅಂದ್ರೆ ವಿಶೇಷವಾಗಿ ನೋಡೋದಂದ್ರೆ ಆಚರಣೆಗಳು, ನಾವು ಆಚರಣೆ ಯಾಕೆ ಮಾಡ್ತೀವಿ ಅಂತಂದ್ರೆ ನಮ್ಮ ಹಿಂದೂ ಸನಾತನ ಪರಂಪರೆಯಲ್ಲಿ ಆಚರಣೆಗಳಿಗೆ ಅದರದೇ ಆದ ಮಹತ್ವವಿರುವಂಥದ್ದು.
ಹ್ಮ್ ಹ್ಮ್
ಸೊ ಇಲ್ಲಿ ವಿಶೇಷವಾಗಿ 2ನೇ ತಾರೀಕು ರಾಮಾನುಜಾಚಾರ್ಯ ಜಯಂತಿ ಬರುವಂಥದ್ದು.
ಹೌದು.
ಮತ್ತೆ ರಾಮಾನುಜಾಚಾರ್ಯ ಅಂದ್ರೆ ಇವರು ಗುರುಗಳಂತ ಹೇಳ್ತೀವಿ, ಬೃಹಸ್ಪತಿಗೆ ಹೋಲಿಕೆ ಮಾಡುವಂಥದ್ದು.
ಹ್ಮ್
ಸೊ ವಿಶೇಷವಾಗಿ ಗುರುವಿನ ದೇವಸ್ಥಾನಕ್ಕೆ ಹೋಗುವಂಥದ್ದು, ಅವರ ಅನುಗ್ರಹ ಪಡೆಯುವಂಥದ್ದು. 7ನೇ ತಾರೀಕು ವಾಸವಿ ಜಯಂತಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಮೇ 8ನೇ ತಾರೀಕು ಬೃಹಸ್ಪತಿ ಜಯಂತಿ ಅಂತ ಹೇಳ್ತೀವಿ. ರಾಶಿಯರಿಗೆ ಗುರುಬಲ 15ನೇ ತಾರೀಕು ಬಂದು ಮೇ ತಿಂಗಳಲ್ಲೇ ಬೃಹಸ್ಪತಿ ಜಯಂತಿ ಬರುವಂಥದ್ದು ತುಂಬ ವಿಶೇಷವಾಗಿರುವಂಥದ್ದು.
ಹ್ಮ್
ಮತ್ತೆ ಆ ಒಂದು ಇದರ ನಂತರ 11ನೇ ತಾರೀಕು ನರಸಿಂಹ ಜಯಂತಿ, 12ನೇ ತಾರೀಕು ಬುದ್ಧ ಪೂರ್ಣಿಮಾ ಮತ್ತು 24ನೇ ತಾರೀಕು ಶನಿ ಪ್ರದೋಷ ಇರುವಂಥದ್ದು.
ಹ್ಮ್
ಶನಿ ಪ್ರದೋಷ ಸಮಯದಲ್ಲಿ ಯಾರು ಒಂದು ನಂದಿ ಅಭಿಷೇಕ, ಶಿವನ ದೇವಸ್ಥಾನದಲ್ಲಿ ನಂದಿ ಅಭಿಷೇಕ ಮಾಡಿಸೋದ್ರಿಗೆ ರಾಶಿಯ ಜಾತಕಸ್ಥರಿಗೆ ತುಂಬಾ ಒಳ್ಳೇದಾಗುವಂಥದ್ದು.
ಹ್ಮ್ ಹ್ಮ್
28ನೇ ತಾರೀಕು ಬಾದಾಮಿ ಅಮಾವಾಸ್ಯೆ ಅಂತ ಹೇಳ್ತೀವಿ.
ಹ್ಮ್
ಸೊ ಆ ಒಂದು ಅಮಾವಾಸ್ಯೆ ಇಲ್ಲಿ ಬರ್ತಾ ಇರುವಂಥದ್ದು.
ಓಕೆ ಗುರೂಜಿ.
ಸೊ ಈ ಒಂದು ಪ್ರಭಾವದಿಂದ ಹೆಚ್ಚು ಹೆಚ್ಚು ರಾಶಿಯ ಒಂದು ವಿಸ್ತೃತವಾದ ಗೋಚಾರ ಈ ರೀತಿ ಪ್ರಭಾವಳಿ ಕೊಡುವಂಥದ್ದು.
ಓಕೆ, ಸೊ ಯಾವ ರೀತಿಯಾಗಿ ರಾಶಿಗಳ ಒಂದು ಗ್ರಹಗಳ ಗೋಚಾರದ ಪ್ರಭಾವ ವಿಸ್ತೃತವಾಗಿ ವೃಷಭ ರಾಶಿಯವರ ಮೇಲೆ ಒಂದು ಮೇ ತಿಂಗಳಿನಲ್ಲಿ ಹೇಗಿರುತ್ತೆ ಅಂತ ಹೇಳಿ ಗುರೂಜಿಗಳು ತಿಳಿಸ್ಕೊಟ್ರು. ಗುರೂಜಿ, ಇನ್ನು ರಾಶಿಯ ರಾಶ್ಯಾಧಿಪತಿ ವಿಚಾರಕ್ಕೆ ಬಂದಾಗ ಹೇಗಿರುತ್ತೆ ಆ ರಾಶಿ ಫಲ ವೃಷಭ ರಾಶಿಯವ್ರಿಗೆ ಹೇಗಿರುತ್ತೆ, ಜೊತೆಗೆ ಅವ್ರು ಏನೇನೆಲ್ಲ ನಿರೀಕ್ಷಿಸಬಹುದು ಮೇ ತಿಂಗಳಿನಲ್ಲಿ ಅಂತ ಹೇಳಿ.
ನೋಡಿ, ಈ ಒಂದು ರಾಶಿಯ ಜಾತಕಸ್ಥರಿಗೆ ಒಂದು ರಾಶಾಧಿಪತಿಯ ಗೋಚಾರ ಖಂಡಿತ ಒಳ್ಳೆ ಫಲವನ್ನು ನೀಡುವಂಥದ್ದು. ಯಾಕಂದ್ರೆ ಇಲ್ಲೇನಾಗುತ್ತೆ ಅಂತಂದ್ರೆ ಈ ಒಂದು ಮಾಸದಲ್ಲಿ ಮಕ್ಕಳಿಂದ ಒಂದು ಸಂತಸದ ವಿಚಾರ ನಿಮಗೆ ಸಿಗುವಂಥದ್ದು, ಮತ್ತೆ ಈ ಮಾಸದಲ್ಲಿ ಹೆಚ್ಚು ಹೆಚ್ಚು ನಿರೀಕ್ಷೆಗಳು ಬರುವಂಥದ್ದು. ಗುರುಬಲ ಯಥೇಚ್ಛವಾಗಿರೋದ್ರಿಂದ ಧನಕಾರಕ ಗುರುನೇ ಆಗಿರೋದ್ರಿಂದ ಹೆಚ್ಚು ಹಣದ ಸಂಪತ್ತು ಮತ್ತು ಸಂಪನ್ಮೂಲ ಕ್ರೋಢೀಕರಣ ಅಂದ್ರೆ ಏನೋ ಒಂದು ಮಾಡಬೇಕು ಅಂತ ಒಂದು ಪ್ಲಾನಿಂಗ್ ಇರುತ್ತೆ, ಆ ಪ್ಲಾನಿಂಗ್ನ ಮಾಡ್ಬೇಕಂದ್ರೆ ಕೈಯಲ್ಲಿ ದುಡ್ಡಿರೋದಿಲ್ಲ.
ಓಕೆ. ಹ್ಮ್
ಈ ಒಂದು ಮಾಸದಲ್ಲಿ ಹೆಚ್ಚು ಹೆಚ್ಚು ಇವರಿಗೆ ಹಣಕಾಸಿನ ಅನುಕೂಲತೆಗಳು ಹೆಚ್ಚೆಚ್ಚಾಗಿ ನೋಡ್ತಾ ಬರ್ತೀವಿ.
ಹ್ಮ್ ಹ್ಮ್
ಮತ್ತೆ ಈ ಒಂದು ಮಾಸದಲ್ಲಿ ರಾಶಾಧಿಪತಿಯ ಗೋಚಾರದಿಂದ ಯಾರು ಮಿಲ್ಕ್ ಅಂದ್ರೆ ಡೈರಿ ಪ್ರಾಡಕ್ಟ್ಸ್, ಹಾಲು, ಹಾಲಿಗೆ ಸಂಬಂಧಪಟ್ಟಂತ ಪದಾರ್ಥಗಳ ಒಂದು ವ್ಯಾಪಾರ ವಹಿವಾಟುಗಳನ್ನ ಮಾಡ್ತಾ ಇದ್ದೀರಾ, ಅವರಿಗೆ ಈ ಒಂದು ಮಾಸ ತುಂಬಾ ಒಳ್ಳೆಯದು.
ಹ್ಮ್
ಧಾರ್ಮಿಕ ಮತ್ತು ಆಧ್ಯಾತ್ಮಿಕದಲ್ಲಿ ಯಾರು ಹೆಚ್ಚು ಹೆಚ್ಚು ತೊಡಗಿಸಿಕೊಂಡಿರ್ತೀರಾ ಅವ್ರಿಗೂ ಕೂಡ ಒಳ್ಳೆ ಮಾಸ ಅಂತ ಹೇಳ್ತೀವಿ.
ಹ್ಮ್
ಮತ್ತೆ ಎಲ್ಲರಿಗೂ ಯಾರು ಒಂದು ಲೋಹಕ್ಕೆ ಸಂಬಂಧಪಟ್ಟಂತ ವ್ಯಾಪಾರ ವಹಿವಾಟುಗಳನ್ನ ಮಾಡ್ತಿದ್ದೀರಾ, ಚಿನ್ನ, ಬೆಳ್ಳಿ, ಕಬ್ಬಣ ಈ ರೀತಿ ಆಗಿರ್ಬೋದು, ಮತ್ತೆ ಪಂಚಲೋಹದ ತಯಾರಕರಾಗಿರ್ಬೋದು, ಇವ್ರಿಗೂ ಕೂಡ ಒಳ್ಳೆ ಮಾಸ ಅಂತ ಹೇಳ್ತೀವಿ. ಮತ್ತೆ ಅದರಲ್ಲಿ ಈ ಒಂದು ರಾಶಾಧಿಪತಿಯ ಗೋಚಾರ ಯಾರು ವ್ಯಾಪಾರಸ್ಥರಿರ್ತಾರೆ ವೃಷಭ ರಾಶಿಯವರು, ಸೊ ಬಿಸ್ನೆಸ್ ಅಲ್ಲಿ ಯಾರು ಸೇಲ್ಸ್ ಅಂಡ್ ಸರ್ವಿಸ್ ಬಿಸ್ನೆಸ್ ಮಾಡ್ತಾ ಇರ್ತಾರೆ ಅವ್ರಿಗೂ ಕೂಡ ತುಂಬಾ ಒಳ್ಳೇದಂತ ಹೇಳ್ತೀವಿ. ಮತ್ತೆ ಹೆಚ್ಚು ಹೆಚ್ಚು ದೇವರ ಮಂತ್ರನ ಆರಾಧನೆ ಮಾಡುವಂಥದ್ದು, ದೇವರ ಮಂತ್ರ ಆಲಿಸುವಂಥದ್ದು, ದೇವರ ಮಂತ್ರ ಪಠನೆ ಮಾಡುವಂಥದ್ದು ತುಂಬಾ ಒಳ್ಳೇದು ಈ ಮಾಸದಲ್ಲಿ ಅಂತ ಹೇಳ್ತೀವಿ. ಆಮೇಲೆ ಪ್ರಕೃತಿಗೆ ಸಂಬಂಧಪಟ್ಟಂತ ಒಂದು ವ್ಯಾಪಾರ ವಹಿವಾಟುಗಳು ಅಂದ್ರೆ ನೋಡಿ, ಕಾಫಿ ತೋಟ ಆಗಿರ್ಬೋದು ಅಥವಾ ಟೀ ಎಸ್ಟೇಟ್ಗಳಾಗಿರ್ಬೋದು, ಇವರಿಗೆ ಈ ಒಂದು ಮಾಸ ತುಂಬಾ ಒಳ್ಳೇದಂತ ಹೇಳ್ತೀವಿ. ಸ್ವಲ್ಪ ಒಂದು ಎಲ್ಲನೂ ಪಾಸಿಟಿವ್ ಅಂತ ಅಂದ್ರೂ ಕೂಡ ಇವರಿಗೆ ಷಷ್ಠಾಧಿಪತಿಯಾದ ರಾಶಾಧಿಪತಿನ ಗೋಚಾರದಿಂದ ಸ್ವಲ್ಪ ಹೊಟ್ಟೆಗೆ ಸಂಬಂಧಿತವಾಗಿರುವಂಥ ವಿಚಾರದಲ್ಲಿ ಸ್ವಲ್ಪ ವೃಷಭ ರಾಶಿಯವರು ಹುಷಾರಾಗಿರ್ಬೇಕು ಅಂತ ಹೇಳ್ತೀವಿ. ಸ್ವಲ್ಪ ಅಜೀರ್ಣತೆ ಆಗುವುದು, ಗ್ಯಾಸ್ಟ್ರಿಕ್ ಸಮಸ್ಯೆ ಮತ್ತು ಹೊಟ್ಟೆ ಉಬ್ಬರ ಅನ್ಸೋದು, ಮತ್ತೆ ಅಪಚನ ಅಂತ ಹೇಳ್ತೀವಿ, ಅದರಲ್ಲಿ ಸ್ವಲ್ಪ ಸಮಸ್ಯೆಗಳು ನೋಡ್ತೀವಿ.
ಹ್ಮ್ ಹ್ಮ್
ಆದರೆ ರಾಶಾಧಿಪತಿಯ ಗೋಚಾರ ರಾಶಿಯ ಜಾತಕಸ್ಥರಿಗೆ ಯಾರು ಆರ್ಟಿಸ್ಟ್ ಆಗಿರ್ತಾರೋ, ಕಲೆ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥವರಿಗೆ ಒಳ್ಳೆ ಮಾಸ ಅಂತ ಹೇಳ್ತೀವಿ. ಮತ್ತೆ ವಿವಾಹಕ್ಕೆ ಸಂಬಂಧಪಟ್ಟಂತ ಇಷ್ಟು ದಿನ ಏನು ಅಡಚಣೆ ಇತ್ತು, ಗುರುಬಲದಿಂದ ಎಲ್ಲ ಕಡೆಯಿಂದ ನಿಮಗೆ ಸಕಾರಾತ್ಮಕ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಸಿಗುವಂಥದ್ದು ಈ ಮಾಸದಲ್ಲಿ. ಅಭಿವೃದ್ಧಿ ಚೆನ್ನಾಗಿರುತ್ತೆ. ಮತ್ತೆ ಯಾರು ಈ ಒಂದು ಔದ್ಯೋಗಿಕವಾಗಿ ಅಂದ್ರೆ ಮೆಡಿಕಲ್ ಪ್ರೊಫೆಷನಲ್ಸ್ ಅಂತ ಹೇಳ್ತಾರಲ್ಲ, ಅವ್ರಿಗೂ ಕೂಡ ಈ ಒಂದು ಮಾಸದಲ್ಲಿ ತುಂಬಾ ಒಂದು ಚೆನ್ನಾಗಾಗುತ್ತೆ.
ಹ್ಮ್ ಹ್ಮ್. ಓಕೆ, ಸೊ ರಾಶಿಯ ರಾಶ್ಯಾಧಿಪತಿಯಿಂದ ವೃಷಭ ರಾಶಿಯವರು ಏನೇನೆಲ್ಲ ನಿರೀಕ್ಷಿಸಬಹುದು ಮೇ ತಿಂಗಳಿನಲ್ಲಿ ಅಂತ ಹೇಳಿ ತಿಳಿಸ್ಕೊಟ್ರು ಗುರುಜಿಗಳು. ಗುರುಜಿ, ಮತ್ತೊಂದು ಕುಂಡಲಿ ಬಂದಿದೆ, ತಗೊಳ್ಳೋಣ.
ಖಂಡಿತ.
ಇವರ ಹೆಸರು ಸಹನಾ ಅಂತ ಹೇಳ್ತಾ ಇದ್ದಾರೆ. 3/8/1996 ಗುರುಜಿ, 1996.
3 8. ಓಕೆ.
ಗುರುಜಿ ಇವರ ಜನ್ಮ ಸಮಯ 3:24 AM, Bijapur ಇವರ ಸ್ಥಳ ಗುರುಜಿ.
ಬಿಜಾಪುರ. ಓಕೆ
ಹಾ ಗುರುಜಿ, ಸೆಕೆಂಡ್ ಮ್ಯಾರೇಜ್ ವಿಚಾರದ ಬಗ್ಗೆ ಕೇಳ್ತಾ ಇದ್ದಾರೆ ಗುರುಜಿ.
ಓಕೆ. ನೋಡಿ, ಇವರ ಜಾತಕದ ವಿಚಾರವಾಗಿ ಸ್ನೇಹ ಅಂತ ಯಾರು ಕೊಟ್ಟಿದ್ದಾರೆ, ಅವ್ರದ್ದು ಮೀನರಾಶಿ ಮತ್ತು ಉತ್ತರಭಾದ್ರ ನಕ್ಷತ್ರ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಮೊದಲೇದಾಗಿ ಯಾರು ಜಾತಕದಲ್ಲಿ ಸಪ್ತಮ ಸ್ಥಾನಕ್ಕೆ ಸಪ್ತಮಾಧಿಪತಿ ಬಲಹೀನನಾಗಿದ್ರೆ ಮೊದಲನೇ ಮದುವೆ ಮುರಿದು ಬೀಳುವಂಥದ್ದು, ಅವರಿಗೆ ಮೋರ್ ದೆನ್ ಒನ್ ಮ್ಯಾರೇಜ್. ಇವರು ನೋಡಿ, ಸಪ್ತಮಾಧಿಪತಿ ಗುರು ಸಪ್ತಮ ಸ್ಥಾನದಲ್ಲೇ ಇರುತ್ತಾರೆ, ಅದರ ದ್ವಿಸ್ವಭಾವ ರಾಶಿಯಲ್ಲಿರುವಂಥದ್ದು. ಧನುರಾಶಿಯಲ್ಲಿ ಗುರು ಇರೋದ್ರಿಂದ ಇವರಿಗೆ ಒನ್ ಮ್ಯಾರೇಜು ಬ್ರೇಕ್ ಆಗಿ ಎರಡನೇ ಮ್ಯಾರೇಜು ಅಂತ ನಾವೇನು ಹೇಳ್ತೀವಿ ಅದು ಇಲ್ಲಿ ಆಗ್ತಾ ಬರುವಂಥದ್ದು ನಾವು ನೋಡ್ತಾ ಇರ್ತೀವಿ.
ಹ್ಮ್ ಇನ್ನೊಂದು ಹ್ಮ್ ಹ್ಮ್
ಸೊ ಇವರಿಗೆ ದಶಾಭುಕ್ತಿ ಕೂಡ ಅದು ಟ್ರಿಗರ್ ಆಗಿರುವಂಥದ್ದು.
ಹ್ಮ್
ಯಾಕಂದರೆ ಬುಧ ದಶೆ ಗುರು ಭುಕ್ತಿನೇ ನಡೀತಾ ಇರುವಂಥದ್ದು ಕೊನೆಯ 2024 ಜುಲೈ ನಂತರ. ಸೊ ಅದಕ್ಕೆ ಕೊನೆಯ 2024 ಜುಲೈ ನಂತರ ಇವ್ರಿಗೆ ಏನಾದರೂ ಮೊದಲನೇ ಮ್ಯಾರೇಜಲ್ಲಿ ಅಡಚಣೆ ಆಗಿರ್ಬೋದು, ಆ ವಿಚಾರದಲ್ಲಿ ಏನೋ ಡೈವರ್ಸ್ ಆ ಥರ ಆಗಿದ ನಂತರ ಈಗ ಅವ್ರಿಗೆ ಇನ್ನೂ ಸ್ವಲ್ಪ ಆ ಎಲ್ಲ ಕ್ಲಿಯರ್ ಆಗಿದೆ ಎಲ್ಲೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಜಾತಕದಲ್ಲಿ ಇವರಿಗೆ ಅಕ್ಟೋಬರ್ ನಂತರ ಇವರಿಗೆ ಸೆಕೆಂಡ್ ಮ್ಯಾರೇಜ್ ಯೋಗ ತುಂಬ ಚೆನ್ನಾಗಿದೆ.
ಹ್ಮ್
ಸೊ ನಾವು ಒಂದು ಮದುವೆಗೆ ಸಂಬಂಧಪಟ್ಟಂಥದ್ದು ಸಪ್ತಮ ಸ್ಥಾನಕ್ಕೆ ಮೊದಲನೇ ಮದುವೆ, ಭಾಗ್ಯಸ್ಥಾನಕ್ಕೆ ಅಂದರೆ ಒಂಬತ್ತನೇ ಮನೆಗೆ ಎರಡನೇ ಮದುವೆ ಅಂತ ಹೇಳ್ತೀವಿ. ಇಲ್ಲಿ ಸಪ್ತಮ ಸ್ಥಾನದ ಅಧಿಪತಿ ಗುರು ಚೆನ್ನಾಗಿದ್ದಾರೆ. ಆದರೆ ಅದು ಯಾಕೆ ಇವರಿಗೆ ಮದುವೆ ಬ್ರೇಕ್ ಆಗಿದೆ ಅಂದರೆ ಗುರು ವಕ್ರವಾಗಿರುವಂಥದ್ದು ಮತ್ತು ದ್ವಿಸ್ವಭಾವ ರಾಶಿಯಲ್ಲಿರುವಂಥದ್ದು.
ಹ್ಮ್
ಆದರೆ ಯಥೇಚ್ಛವಾಗಿ ಒಂಬತ್ತನೇ ಮನೆ ಅಧಿಪತಿಯಾದ ಶನೇಶ್ವರ ಗ್ರಹರು ತುಂಬ ಚೆನ್ನಾಗಿ ದಶಮ ಸ್ಥಾನದಲ್ಲಿರೋದ್ರಿಂದ ಎರಡನೇ ಮದುವೆ ತುಂಬ ಸ್ಥಿರವಾಗಿರುವಂಥದ್ದು.
ಹ್ಮ್
ಆದರೂ ಕೂಡ ಸ್ವಲ್ಪ ಇವರ ಜಾತಕದಲ್ಲಿ ಕುಜದೋಷ ಪ್ರಬಲವಾಗಿರೋದ್ರಿಂದ ಕುಜದೋಷಕ್ಕೆ ಪರಿಹಾರ ಮಾಡಿಸ್ಕೊಂಡು ಮತ್ತು ರಾಹು ಕೇತು ದೋಷ ಪರಿಹಾರ ಮಾಡಿಸ್ಕೊಂಡು ಮಾಡಿದ್ರೆ ಎರಡನೇ ಮದುವೆ ಅಕ್ಟೋಬರ್ ನಂತರ ಆಗುತ್ತೆ.
ಹ್ಮ್.
ಈ ಪರಿಹಾರ ಮುಖೇನ ಮಾಡಿದ್ರೆ ಒಳ್ಳೆಯದು. ಆದಷ್ಟು ಒಂದು ಬಲಗೈ ಕಿರಿಬೆರಳಲ್ಲಿ ಒಂದು ಪಚ್ಚೆ ರತ್ನ ಅಂದರೆ ಎಮರಲ್ಡ್ ಅಂತ ಹೇಳ್ತೀವಿ, 3ರಿಂದ 5 ಕ್ಯಾರೆಟ್ ಅವ್ರಿಗೆ ಎಮರಲ್ಡ್ ಹಾಕಿ ಇವರಿಗೆ ಮದುವೆ ಒಂದು ಸ್ಟೆಬಿಲಿಟಿ ಸಿಗುತ್ತೆ ಮತ್ತು ಇವರು ವೈವಾಹಿಕ ಜೀವನದ ಸುಖ ಅನುಭವಿಸ್ಬೋದಾಗಿದೆ.
ಓಕೆ, ಸಹನಾ ಅವರು ಕೂಡ ನಮ್ಗೆ ಪ್ರಶ್ನೆಯನ್ನ ಕಳುಹಿಸಿದ್ರು. ನಿಮ್ಮ ಒಂದು ಎರಡನೇ ಮದುವೆ ವಿಚಾರದ ಬಗ್ಗೆ ಗುರೂಜಿಗಳು ಸಹ ಪರಿಹಾರ ಕ್ರಮಗಳನ್ನ ತಿಳಿಸ್ಕೊಟ್ಟಿದ್ದಾರೆ ಅಂತ ಹೇಳ್ತಾ ಗುರೂಜಿ, ನಾವು ವೃಷಭ ರಾಶಿಯ ವಿಚಾರದ ಬಗ್ಗೆ ನೋಡ್ತಾ ಇದ್ವಿ, ಮಾಸ ಭವಿಷ್ಯ. ಇನ್ನು ಈ ಒಂದು ವಿಚಾರ ನೋಡೋದಾದ್ರೆ ಈ ರಾಶಿಯವರು ಈ ಒಂದು ಮೇ ಮಾಸದಲ್ಲಿ ಏನೇನೆಲ್ಲ ಪರಿಹಾರ ಕ್ರಮಗಳನ್ನ ಮಾಡಬಹುದು, ಜೊತೆಗೆ ಶುಭ ವರ್ಣ, ಶುಭ ಸಂಖ್ಯೆ ಯಾವ್ದ್ಯಾವ್ದು ಗುರೂಜಿ?
ನೋಡಿ, ವೃಷಭ ರಾಶಿಯ ಜಾತಕಸ್ಥರಿಗೆ ಹೆಚ್ಚು ಹೆಚ್ಚು ಈ ಒಂದು ಮಾಸದಲ್ಲಿ ನಾವು ಗೋಚಾರದ ಫಲದ ವಿಚಾರವಾಗಿ ನಮ್ಮ ವೀಕ್ಷಕರಿಗೆ ಹೇಳ್ತಾ ಬರ್ತಿದ್ವಿ. ಸೊ ಹೆಚ್ಚು ಇವರಿಗೆ ಬಿಳಿ ಬಣ್ಣ ಒಳ್ಳೆಯದು ಮತ್ತು ನೀಲಿ ಬಣ್ಣ ಒಳ್ಳೆಯದು ಅಂತ ಹೇಳ್ತೀವಿ. ಅಂದರೆ ಕೆಲಸ ಕಾರ್ಯಗಳು ಏನು ಮಾಡ್ತಾ ಇದ್ದಾರೋ, ಸೊ ಆ ಕೆಲಸದ ವಿಚಾರವಾಗಿ, ಅಥವಾ ಇವರೇನಾದರೂ ಒಂದು ಹೊಸ ಬಟ್ಟೆ ಖರೀದಿ ಮಾಡ್ತಾ ಇದ್ದಾರೋ, ಹೊಸ ಒಂದು ವಾಹನ ಖರೀದಿ ಮಾಡ್ತಾ ಇದ್ದಾರೋ, ಈ ಒಂದು ಸಂಬಂಧಪಟ್ಟಂಥದ್ದು ಬಿಳಿ ಮತ್ತು ನೀಲಿ ಬಣ್ಣ ತುಂಬ ಚೆನ್ನಾಗಂತ ಹೇಳ್ತೀವಿ.
ಹ್ಮ್
ಮತ್ತು ಮುಂದುವರೆದ ಭಾಗವಾಗಿ ನೋಡೋದಾದರೆ ಇವರಿಗೆ ಹೆಚ್ಚು ಹೆಚ್ಚು ವಿಶೇಷವಾದ ಸಂಖ್ಯೆ ಅಂತ ಹೇಳ್ತೀವಿ 6 ಮತ್ತು 8, the number combination between 6 and 8, ಅಂದರೆ 6 8 66 66 88 88, ಅಥವಾ ನೋಡಿ ರಿಪಿಟೇಟಿವ್ ನಂಬರ್ಸ್ ಅಂತ ಹೇಳ್ತೀವಿ 6 and 8 combination. ಅಂದರೆ ಒಂದು ವೆಹಿಕಲ್ ನಂಬರ್ ಆಗಿರ್ಬೋದು ಮತ್ತು ಒಂದು ಮೊಬೈಲ್ ನಂಬರ್ ಆಗಿರ್ಬೋದು, 6868 ತೊಗೊಂಡಾಗ ತುಂಬ ಒಳ್ಳೆಯದು. ಅಥವಾ ಎಲ್ಲಾನು ಒಂದು ನಂಬರ್ಸ್ನ ಆ್ಯಡ್ ಆನ್ ಮಾಡಿದಾಗ 6 ಅಥವಾ 8 ಬಂದರೆ ತುಂಬ ಒಳ್ಳೇದು ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅವರೊಂದು ಫ್ಲ್ಯಾಟ್ ತೊಗೊತಿದ್ದೀರಾ, ಮನೆ ತೊಗೊತಿದ್ದೀರಾ, ಒಂದು ಅಪಾರ್ಟ್ಮೆಂಟ್ ತೊಗೊತಿದ್ರೆ 6 8 ಕಾಂಬಿನೇಷನ್ಸ್ ತುಂಬ ಒಳ್ಳೇದು ಅಂತ ಹೇಳ್ತೀವಿ. ಮತ್ತು ಇವರಿಗೆ ಯಾವುದೇ ಒಂದು ಈ ಒಂದು ಮಾಸದಲ್ಲಿ ಹೆಚ್ಚು ಹೆಚ್ಚು ಯಥೇಚ್ಛವಾಗಿ ಬುಧವಾರ ಶುಕ್ರವಾರ ತುಂಬ ಒಳ್ಳೆಯ ವಾರ. ಅಂದರೆ ಏನಾದರೂ ಹೊಸ ಜಮೀನು ಖರೀದಿಗಾಗಿರ್ಬೋದು, ಒಂದು ಅಗ್ರಿಮೆಂಟ್ ಮಾಡ್ಕೊಳ್ಳೋದಾಗಿರ್ಬೋದು, ಮತ್ತು ಇನ್ನೇನೋ ಒಂದು ಮಾತುಕತೆ ವ್ಯವಹಾರಗಳಾಗಿರ್ಬೋದು, ಮತ್ತು ಶುಭ ಕಾರ್ಯಗಳಿಗೆ ಮಾತುಕತೆ ಅಂತ ಹೇಳ್ತೀವಲ್ಲ, ಈ ವಾರದಲ್ಲಿ ಕೂತ್ಕೊಂಡ್ರೆ ಒಳ್ಳೆಯದು.
ಹ್ಮ್
ಶುಭ ವರ್ಣ ಈ ರೀತಿಯಾಗಿದೆ, ಶುಭ ಸಂಖ್ಯೆ ಈ ರೀತಿಯಾಗಿದೆ. ಇದನ್ನು ಉಪಯೋಗಿಸ್ಕೊಂಡ್ರೆ ವೃಷಭ ರಾಶಿಯವರಿಗೆ ಒಂದು ಈ ಮಾಸ ಮೇ ತಿಂಗಳಲ್ಲಿ ಎಕ್ಸಲೆಂಟ್ ಆಗಿರುತ್ತೆ. ಆದಷ್ಟು ಸ್ವಲ್ಪ ಏನಾದ್ರು ದೇವಸ್ಥಾನಕ್ಕೆ ಹೋಗಬೇಕು, ಆ ಪರಿಹಾರ ಮಾಡ್ಕೇನ ಅಂತಂದರೆ ಪ್ರತಿ ಶುಕ್ರವಾರ ಶುಕ್ರವಾರ ಅಮ್ಮನವ್ರ ದೇವಸ್ಥಾನ ಅಥವಾ ಮಹಾಲಕ್ಷ್ಮಿಯ ದೇವಸ್ಥಾನಕ್ಕೆ ಹೋಗುವಂಥದ್ದು. ಅಲ್ಲಿ ತಮ್ಮ ಒಂದು ಹೋಮ ಹವನ ಇತ್ಯಾದಿಗಳು ನಡೀತಾ ಇದ್ರೆ ಒಂದು ಸಂಕಲ್ಪ ಸೇವೆ ಮಾಡ್ಕೋಬಹುದು, ಅಥವಾ ಒಂದು ಮೂಲ ಮಂತ್ರ ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಹೇಳ್ಬೋದು, ಅಥವಾ ಓಂ ಶುಂ ಶುಕ್ರಾಯ ನಮಃ ಅಂತ ಹೇಳ್ಬೋದು. ಈ ಮಂತ್ರ ಹೇಳೋದ್ರಿಂದ ಕೂಡ ಅವರಿಗೆ ತುಂಬಾ ಶುಭವಾಗಿರುವಂಥದ್ದು.
ಓಕೆ ಗುರುಜಿ, ಇಷ್ಟೊತ್ತು ಕೂಡ ನಮ್ ಜೊತೆ ಇದ್ದು ದ್ವಾದಶ ರಾಶಿಗಳ ಫಲಾಫಲಗಳು, ಇವತ್ತಿನ ದಿನದ ಪಂಚಾಂಗ, ತಿಥಿ ಹಾಗೆ ವೃಷಭ ರಾಶಿಯವರಿಗೆ ಮೇ ತಿಂಗಳ ಮಾಸ ಭವಿಷ್ಯದ ವಿಚಾರದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀರಾ ಗುರುಜಿ, ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.